ಹಾಯ್, ನಮಸ್ಕಾರ. ನಾನು ನಿಮ್ಮ ಹಿತಾ ಚಂದ್ರಶೇಖರ್. ನಾನು ನಟಿಸಿರೋ ಮೊದಲನೇ ಚಿತ್ರ ಕಾಲ್ ಕೆ ಜಿ ಪ್ರೀತಿ ಇದೇ ಮಾರ್ಚ್ ಮೂರರಂದು ರಿಲೀಸ್ ಆಗ್ತಾ ಇದೆ. ಸೊ ಎಲ್ಲರೂ ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ನಮ್ಮ ಸಿನಿಮಾ ನೋಡಿ. ಎಲ್ಲ ಹೊಸಬ್ರು ಸೇರು ಮಾಡಿರೋ ಈ ಸಿನಿಮಾ. ಸೊ ಇದಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ತುಂಬ ತುಂಬ ಮುಖ್ಯ. ನಿಮಗೆ ಕನ್ನಡ ಚಲನಚಿತ್ರದ ಬಗ್ಗೆ ಇನ್ನೂ ಮಾಹಿತಿ ಬೇಕು, ಯಾವಾಗಲೂ ನೀವು ನಿಮ್ಮನ್ನ ಅಪ್ಡೇಟೆಡ್ ಆಗಿಟ್ಕೋಬೇಕು ಅಂದರೆ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you very much.
Challenging star Darshan cinema ರಂಗಕ್ಕೆ ನಾಯಕನಾಗಿ ಕಾಲಿಟ್ಟು ಹದಿನೈದು ವರ್ಷಗಳಾಗಿವೆ. ಇದೇ ವರ್ಷ ಅವರು ವೃತ್ತಿ ಜೀವನದ ಮೈಲಿಗಲ್ಲೊಂದನ್ನ ಮುಟ್ಟಲಿದ್ದಾರೆ. ನಾಯಕನಾಗಿ ಐವತ್ತು ಚಿತ್ರಗಳಲ್ಲಿ ಕಾಣಿಸಿಕೊಂಡ ಹೆಗ್ಗಳಿಕೆಗೆ ಪಾತ್ರವಾಗಲಿದ್ದಾರೆ. ಇದೇ ರೀತಿಯ ಲೆಕ್ಕಾಚಾರ ಹಾಕಿಕೊಂಡ್ರೆ ಇನ್ನು ಹದಿನೈದು ವರ್ಷಗಳಲ್ಲಿ DARSHAN ಸೆಂಚುರಿ ಹೊಡಿತಾರೆ ಅಂತ ಅನ್ಕೋಬಹುದು. ಆದ್ರೆ ಸ್ವತಃ DARSHAN ಅವರ ಪ್ರಕಾರ ಇದು ಸಾಧ್ಯವಿಲ್ಲ. ಬಾಕ್ಸ್ ಆಫೀಸ್ ಸುಲ್ತಾನ್ ಈಗ ವರ್ಷಕ್ಕೊಂದೇ ಸಿನಿಮಾ ಮಾಡ್ತಾ ಇರೋದ್ರಿಂದ ಇನ್ನೂ ಹದಿನೈದು ವರ್ಷಗಳಲ್ಲಿ ಹೆಚ್ಚೆಂದ್ರೆ ಹದಿನೈದರಿಂದ ಇಪ್ಪತ್ತು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳಬಹುದು. ಹೀಗಾಗಿ ಅಭಿಮಾನಿಗಳ ಪ್ರೀತಿಯ ಡಿ ಬಾಸ್ ಸಿನಿ ಕರಿಯರ್ನಲ್ಲಿ ನೂರು ಸಿನಿಮಾಗಳನ್ನ ಪೂರೈಸಲು ಇನ್ನೂ ಮೂವತ್ತು ವರ್ಷಗಳಾದ್ರೂ ಬೇಕು. ಸೊ ಅಲ್ಲಿಯವರೆಗೂ DARSHANಗೆ ತಾನು ನಾಯಕನಾಗಿ ಅಭಿನಯಿಸುವ ಆಸಕ್ತಿ ಇರುತ್ತದಾ ಅನ್ನೋದರ ಮೇಲೆ ಅವರ ಸೆಂಚುರಿ ನಿಂತಿದೆ. ಅಂದ ಹಾಗೆ DARSHAN ಸಿನಿ ಜರ್ನಿಯ ಆರಂಭದಲ್ಲಿ ವರ್ಷಕ್ಕೆ ಐದರಿಂದ ಆರು ಸಿನಿಮಾಗಳಲ್ಲಿ ಅಭಿನಯಿಸ್ತಿದ್ರು. ಆದ್ರೆ ಕಳೆದ ಕೆಲವು ವರ್ಷಗಳಿಂದ ಅವರು ಕ್ವಾಂಟಿಟಿಗಿಂತ ಕ್ವಾಲಿಟಿಗೆ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಈ ಕಾರಣದಿಂದ ಅವರ ನಟನೆಯ ಸಿನಿಮಾಗಳ ಸಂಖ್ಯೆ ಇಳಿಮುಖವಾಗಿದ್ದಾವೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ ಕಲರ್ ಟಾಕೀಸ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot COLURTALKIES dot ಕಾಮ್ಗೆ log on ಮಾಡಿ.